ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಯಾರಾದರೂ ಲೋ ಬಜೆಟಲ್ಲಿ omni ಗಾಡಿ ನೋಡ್ತಾ ಇದ್ದಾರೆ ವೀಕ್ಷಕರೇ, ನೋಡಿ ಒಂದು omni ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲಿ ಮುಂದೆ ಗಾಡಿ ಓನರ್ ನಂಬರ್ ಅಂತ ಡಿಸ್ಪ್ಲೇ ಮೇಲೆ ಹಾಕಿರ್ತೀವಿ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕಾಲ್ ಮಾಡ್ತಿದ್ರ ಈ ನಂಬರ್ಗೆ ಯಾರು ಈ ನಂಬರ್ಗೆ ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅಗತ್ಯ ಏನಿರಲ್ಲ ವೀಕ್ಷಕರೇ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಇದು ಯಾವ್ದಾದ್ರು ಗಾಡಿ ಅವಶ್ಯಕತೆ ಇದ್ದೇ ಇರುತ್ತೆ. ಲೋ ಬಜೆಟಲ್ಲಿ ಯಾರಾದರೂ ಒಮ್ಮೆ ಹುಡುಕ್ತಾ ಇದ್ರೆ ನೋಡಿ ವೀಕ್ಷಕರೇ, ಅಂಥವ್ರಿಗೂ ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಸರ್, ಅದೇ ಒಂದು omni ಕಳಿಸಿದ್ರಲ್ಲ,
ಹಾಂ, ಹೌದು, ಹೇಳಿರಿ ಸರ್.
ಎಷ್ಟು ಮಾಡಲದು?
ಎರಡು ಸಾವಿರದ ಏಳರದ್ದು ರೀ ಸರ್ ಅದು ಮಾಡಲ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ತರ್ಡ್ ಓನರ್ ಐತಿ ಈಗ.
ಓಕೆ, ಎಷ್ಟು ಓಡಿದೆ ಗಾಡಿ?
ಒಂದು ಲಕ್ಷ ಹದಿನೇಳು ಸಾವಿರನೇ ನೋಡೈತೆ ಸರ್.
ಓಕೆ, ಪೆಟ್ರೋಲ್ ಒಂದೇನಾ, ಎಲ್ ಪಿ ಜಿ ಏನಾದರೂ ಇದೆಯಾ?
ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್ನಾಗ ಓಡಿಸಿದ್ವಿ. ಈಗ ಒಂದು ವಾರಲಿಂತ್ರ ಅದು ಗ್ಯಾಸ್ಕೆಟ್ ಕುಂದಿರ್ಸೇವಿ ಸರ್.
ನೀವೇ ಕುಂಡ್ರಿಸಿದ್ರಾ?
ಹೌದು ರೀ.
ಓಕೆ, ಅದು ಆರ್ ಸಿ ಕಾರ್ಡಲ್ಲಿ ಏನು ಅಪ್ರೂವ್ ಮಾಡಿಸಿಲ್ಲ?
ಇಲ್ಲ ಇಲ್ಲ ಸರ್, ಈಗ ಎಂಟು ದಿನ ಆತು ಸರ್ ಕುಂದಿರ್ಸಿ.
ಹಾಂ ಹಾಂ ಈಗ ಎರಡು ರನ್ನಿಂಗ್ ಇದೆಯಾ?
ಹಾಂ, ಎರಡು ರನ್ನಿಂಗ್ ಇದೆ ಸರ್.
ಓಕೆ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ಒಂದು ಫಿಫ್ಟಿ ಪರ್ಸೆಂಟ್ ಅದಾವೆ ಸರ್ ನಾಲ್ಕು ಟೈರ್.
ಸ್ಟೆಪ್ನಿ?
ಸ್ಟೆಪ್ನಿ ಐತೆ sir. ಅದು
Okay, F C insurance?
Insurance fresh ಮಾಡಿಸಿ ಕೊಡ್ತೀವಿ ಸರ. ಎಫ್ ಸಿ ಅವ್ರು ತೊಗೊಳೋರು ಫ್ರೆಶ್ ಆಗಿ ಅವ್ರು ಮಾಡಿಸ್ಕೋಬೇಕು ಸರ್.
ಹ್ಞೂ, ತೊಗೊಂಡವ್ರು ಎಫ್ ಸಿ ಮಾಡಿಸ್ಕೊಬೇಕು, ನೀವು ಇನ್ಸೂರೆನ್ಸ್ ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ, ಹೌದು ಹೌದು ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
ಹಾಂ, ಫೈವ್ ಸೀಟ್ರ್ ಸರ್.
ಓಕೆ, ಇದು ಗೋವಾ ಪಾಸಿಂಗ್ ಅಲ್ಲ?
ಎಲ್ಲ ಕರ್ನಾಟಕ ರಿಜಿಸ್ಟ್ರೇಷನ್ ಆಗೈತೆ ಸರ್, ಗದಗ ಆರ್ ಟಿ ಓದಾಗ ಐತೆ ಸರ್.
ಅಲ್ಲ, ಇದು ನಂಬರ್ ಪ್ಲೇಟಲ್ಲಿ ಜಿ ಎ ಅಂತಿತ್ತಲ್ಲ?
ಹಾಂ, ಹೌದು ಸರ್, ಜಿ ಎ ಅಂತಂದು ಐತಿ. ಅದು ಕೆ ಹಾಕೈತೆ sir. H S R P number plate ಹಾಕ್ಸಿದ್ರೆ K A ಬರುತ್ತೆ ಸರ್.
ಹಾಂ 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 ಓಕೆ, ಗಾಡಿ ಕಂಡೀಷನು?
ಗುಡ್ ಕಂಡೀಷನ್ ಐತೆ ಸರ್ ಅದು.
ಏನು ಪ್ರಾಬ್ಲಮ್ ಇಲ್ಲ?
ಏನೊಂದು ಪ್ರಾಬ್ಲಮ್ ಇಲ್ಲ ಸರ್ ಇಂಜನ್ ಒಳಗೆ.
ಹ್ಞೂ, ಇಂಜಿನ್ ಯಾವ್ದು, ಎಮ್ ಪಿ ಫೈವ್ ಕಾರ್ಬೇಟ್ರಾ?
M P five engine sir.
Okay, ಅದು ಗಾಡೀಲಿ ಇನ್ನೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಅಂದರೆ ಸಿಸ್ಟಮ್ ಐತೆ ಸರ್.
ಹ್ಞೂ
ಒಳಗೆ ಫುಲ್ ಕುಷನ್ ವರ್ಕ್ ಮಾಡ್ಸೀವಿ.
ಹ್ಞೂ ಹ್ಞೂ
ಇದನ್ನು ಬಿಟ್ಟರೆ ಏನಿಲ್ಲ.
ಹ್ಞೂ ಹ್ಞೂ ಟಾಪು ಕ್ಯಾರಿಯರ್ ಏನೋ ಆ ಥರ ಏನು ಬಂಪರ್ ಏನಿಲ್ಲ?
ಐತೆ, ಇದೆ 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 ಕ್ಯಾರಿಯರ್ ಐತೆ, ಮುಂದೆ ಬಂಪರ್ ಐತೆ ಸರ್.
ಹ್ಞೂ ಹ್ಞೂ ಗಾಡೀಲಿ ಡೆಂಟು ಸ್ಕ್ರ್ಯಾಚು ಟಿಂಕರಿಂಗ್ ಏನೋ ಕೆಲಸ?
ಒಂದು ಸೈಡ್ ಡೋರಿಗೆ ಒಂದು ಸೈಡ್ ನಮ್ಮದೇ ಟ್ರ್ಯಾಕ್ಟ್ರ್ ಒಂದು ಸ್ವಲ್ಪ ಟಚ್ ಆಗೈತೆ ಸರ್, ಅದನ್ನ ತಿದ್ದಿಸ್ಕೋಬೇಕು ಅಷ್ಟೇ.
ಸೈಡಿಗಾ?
ಹಾಂ, ಸೈಡ್ ಡೋರಿಗೆ.
ಈಗ ರೀಪೇಂಟ್ ಆ ಥರ ಏನಾಗಿಲ್ಲಲ್ಲ?
ರೀಪೇಂಟ್ ಏನೂ ಆಗಿಲ್ಲ ಸರ್ ಎಲ್ಲಿ.
ಹ್ಞೂ ಹ್ಞೂ ಎಲ್ಲಿ ಸರ್ ಅದು ಗಾಡಿ?
ಇದು ಗದಗ ಹತ್ರ ನೀಲ್ಗುಂದ್ ಸರ್.
ಗದಗ ಹತ್ರ ನೀಲ್ಗುಂದ?
ಹೌದು.
ಎಷ್ಟು ದೂರ ಆಗುತ್ತೆ ಗದಗಿಂದ?
ಗದಗಲಿಂತ್ರ ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗ್ಬೋದು.
ಯಾವ ರೂಟಲ್ಲಿ ಬರುತ್ತೆ ಅದು?
ಗದಗ ಹರ್ತಿ.
ಹ್ಞೂ ಹ್ಞೂ ಹ್ಞೂ
ಮುಳುಗುಂದ ನೀಲ್ಗುಂದ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ ಒಂದು ನಲ್ವತ್ತು ಹೇಳ್ತೇವೆ ರೀ, ಹೆಚ್ಚು ಕಮ್ಮಿ ಆಕೈತೆ ಸರ್.
ಒಂದು ನಲ್ವತ್ತು ಹೇಳ್ತೀರಾ, ಇನ್ನೂ ಕಡಿಮೆ ಮಾಡ್ತೀರಾ?
ಹಾಂ, ಇನ್ನೂ ಮಾಡ್ತೇವೆ ಸರ್.
ಓಕೆ, ಇನ್ಸೂರೆನ್ಸು ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್ ನಾವು ಫ್ರೆಶ್ ಮಾಡಿಸ್ಕೊಡ್ತೇವೆ ಸರ್.
ಎಫ್ ಸಿ ಮಾತ್ರ ಅವ್ರು ಮಾಡಿಸ್ಕೊಬೇಕಾ?
ಹಾಂ, ಹೌದು ಸರ್.
ಓಕೆ, ಈಗ ಒಂದು ನಲ್ವತ್ತು ಹೇಳ್ತಿದ್ದಾರೆ, ಅದರಲ್ಲಿ ಇನ್ನೂ ಕಮ್ಮಿ ಮಾಡ್ತೀರಾ?
ಹಾಂ, ಕಮ್ಮಿ ಆಕೈತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಹೌದು ಸರ್, ಇದೆ.
ಸರಿ ಸರ್, ಆಯಿತು.